ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹಣಕಾಸು ವರ್ಷಕ್ಕೆ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನಿರ್ಧಾರಣಾ ವರ್ಷಕ್ಕೆ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯದೊಳಗಾಗಿ income taxreturn ಸಲ್ಲಿಸಬೇಕಾಗಿರುತ್ತೆ. ಈ ಪ್ರಕ್ರಿಯೆಯನ್ನು ನಾವು ಹೇಗೆ ಮಾಡಬಹುದು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದು, ನಿಮ್ಮ ಬ್ರೌಸರ್ನಲ್ಲಿ income tax India e-filing ವೆಬ್ಸೈಟನ್ನು ಓಪನ್ ಮಾಡಿ. ಸರ್ಚ್ ರಿಸಲ್ಟ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ವೆಬ್ಸೈಟ್ನ ಲಿಂಕ್ ಮೊದಲನೇ ಸರ್ಚಲ್ಲಿ ಕಾಣುತ್ತೆ. ಅದರ ಕೆಳಭಾಗದಲ್ಲಿ ನಮಗೆ e-filing ಪೋರ್ಟಲ್ ಅಂತ ಕಾಣುತ್ತೆ. ಈ ಫೈ e-filing ಪೋರ್ಟಲ್ ಮೇಲೆ ಕ್ಲಿಕ್ ಮಾಡಿ. E filing income tax website open ಆಗಿರುತ್ತೆ. ಇದರ ಬಲಭಾಗದ ಮೇಲ್ತುದಿಯಲ್ಲಿ ಲಾಗಿನ್ ಮತ್ತು ರಿಜಿಸ್ಟರ್ ಅಂತಕ್ಕಂಥ ಎರಡು ಆಯ್ಕೆಗಳಿದೆ. ನಾವು ಲಾಗಿನ್ ಆಯ್ಕೆಯನ್ನು ಆಯ್ಕೆ ಮಾಡ್ಕೋಬೇಕು. ಒಂದು ವೇಳೆ ರಿಜಿಸ್ಟರ್ ಆಗಿಲ್ಲ ಅಂದರೆ ನೀವು ಹೊಸದಾಗಿ ರಿಜಿಸ್ಟರ್ ಆಗಿ ಅನಂತರ ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆಗಲಿಕ್ಕೆ ನಮಗೆ ಯೂಸರ್ I D ಮತ್ತು ಪಾಸ್ವರ್ಡ್ನ ಅವಶ್ಯಕತೆ ಇರುತ್ತೆ. ಯೂಸರ್ I D ನಿಮ್ಮ ಪಾನ್ ನಂಬರ್, ಆಧಾರ್ ನಂಬರ್ ಆಗಿರುತ್ತೆ. ಸಾಮಾನ್ಯವಾಗಿ ಪಾನ್ ನಂಬರ್ನ ಎಂಟರ್ ಮಾಡಿ. ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ ನಮಗೆ. ಇದರಲ್ಲಿ ಸೆಕ್ಯೂರ್ ಆಕ್ಸೆಸ್ ಮೆಸೇಜ್ ಇರುತ್ತೆ, ಅದನ್ನು ನೋಡಿ ಅದರ ಕೆಳಭಾಗದಲ್ಲಿರ್ತಕ್ಕಂತಹ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ, ಸ್ಕ್ರಾಲ್ ಡೌನ್ ಮಾಡಿ enter password for e filing account ಅಂತ ಇರುತ್ತೆ. ಇದರಲ್ಲಿ ನಿಮಗೆ ಸಂಬಂಧಪಟ್ಟಂತಹ ಅಕೌಂಟ್ನ ಪಾಸ್ವರ್ಡನ್ನು ಎಂಟರ್ ಮಾಡಿ. ಅಂದರೆ e-filing ವೆಬ್ಸೈಟ್ನ ಅಕೌಂಟ್ ಏನಿರುತ್ತೆ ಅದರ ಒಂದು ಪಾಸ್ವರ್ಡನ್ನು ಎಂಟರ್ ಮಾಡಿ. ಒಂದು ವೇಳೆ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಅದರ ಕೆಳಭಾಗದಲ್ಲಿರ್ತಕ್ಕಂತಹ ಫರ್ಗಾಟ್ ಪಾಸ್ವರ್ಡನ್ನು ಸೆಲೆಕ್ಟ್ ಮಾಡುವುದರ ಮೂಲಕ ನಾವು ಫಾರ್ವರ್ಡ್ ಪಾಸ್ ಪಾಸ್ವರ್ಡನ್ನು ಮತ್ತೆ ನಾವು ಬದಲಾವಣೆ ಮಾಡಬಹುದಾಗಿರುತ್ತೆ. ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಿ. ಈಗ ನಮಗೆ ಲಾಗಿನ್ ಆಗಿದ್ದೀವಿ. ಈಗ ನಾವು ಲಾಗಿನ್ ಆಗಿದ್ದೀವಿ. ಇದರಲ್ಲಿ ಎಡಭಾಗದಲ್ಲಿ ನಮಗೆ ಹೆಸರು, ವಿಳಾಸ ಮುಂತಾದವುಗಳು ಕಾಣಿಸುತ್ತೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕಾಣಿಸುತ್ತೆ. ನಮಗೆ ಫೈಲ್ now ಅಂತ ಏನು ಕಾಣ್ತಾ ಇದೆ ಇಲ್ಲಿ, for assessment year two thousand twenty four twenty five file now ಅಂತ ಇದೆ. ಫೈಲ್ now ಆಯ್ಕೆ ಮೇಲೆ ಕ್ಲಿಕ್ ಮಾಡಿ.
ಸೆಲೆಕ್ಟ್ ಅಸೆಸ್ಮೆಂಟ್ ಇಯರ್ ಇದೆ, ಆಲ್ರೆಡಿ ಅದು ಡಿಫಾಲ್ಟ್ ಆಗಿ ಕರೆಂಟ್ ಅಕಾಡೆಮಿ ಅಸೆಸ್ಮೆಂಟ್ ಇಯರನ್ನು ಸೆಲೆಕ್ಟ್ ಆಗಿರುತ್ತೆ ಅದು. ಅದರ ಕೆಳಭಾಗದಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಎರಡಿದೆ. ಆನ್ಲೈನ್ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಭಾಗದಲ್ಲಿ ಇರ್ತಕ್ಕಂತಹ ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಿ. Income taxreturn ಫೈಲ್ ಮಾಡೋದಕ್ಕೆ ಈಗ ಆಲ್ರೆಡಿ ನಮ್ಮ ಹತ್ರ ಯಾವುದೇ ಸೇವ್ ಆದಂತಹ ಡ್ರಾಫ್ಟ್ ಇಲ್ಲ. ಅಂದರೆ ನಾವೇನಾದರೂ ಅರ್ಧ ಎಡಿಟ್ ಮಾಡಿ ಫೈಲನ್ನು ಸಬ್ಮಿಟ್ ಮಾಡೋದಕ್ಕೆ ನಾವು ಅರ್ಧಂಬರ್ಧ ಏನಾದ್ರು ಎಡಿಟ್ ಮಾಡಿದರೆ ಅದು ಡ್ರಾಫ್ಟ್ ಆಗಿ ಸೇವ್ ಆಗಿರುತ್ತೆ. ಈ ವರ್ಷಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಡ್ರಾಫ್ಟ್ ಇಲ್ಲ. ನಾವು ಹೊಸದಾಗಿ ಫ್ರೆಶ್ ಆಗಿನೇ ಇನ್ಕಮ್ ಟ್ಯಾಕ್ಸ್ ರಿಟರ್ನನ್ನು ಫೈಲ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಕಾಣ್ತಕ್ಕಂಥ ಸ್ಟಾರ್ಟ್ ನ್ಯೂ ಫೈಲಿಂಗ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ select the status applicable to you to proceed further ಅಂತ ಇದೆ. ಇದರಲ್ಲಿ ಇಂಡಿವಿಜುವಲ್ ಅನ್ನು ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಬಟನ್ ಅನ್ನು ಕ್ಲಿಕ್ ಮಾಡಿ. ನಂತರ ನೀವು I T R form ಅನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಿಮಗೆ ಸಂಬಂಧಪಟ್ಟಂಥ I T R ಯಾವುದು ಅಂತ ಹೇಳಿ. ಸಾಮಾನ್ಯವಾಗಿ ನಾವು ಇಂಡಿವಿಜುವಲ್ ಆಗಿದ್ರೆ ಮತ್ತು ಸರ್ಕಾರಿ ನೌಕರರಾಗಿದ್ದರೆ ಅಥವಾ ಒಂದೇ ಒಂದು ಹೌಸಿಂಗ್ ಪ್ರಾಪರ್ಟಿಯಿಂದ ನಾವು ಇನ್ಕಮನ್ನು ಪಡಿತಾ ಇದ್ದರೆ ಅಥವಾ ಕೃಷಿಯಿಂದ ಆದಾಯ ನಮ್ಮದು ಐದು ಸಾವಿರಕ್ಕಿಂತ ಒಳಪಟ್ಟಿದ್ರೆ ನಾವು I T R one ಅನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. I T R one ಅನ್ನು ಸೆಲೆಕ್ಟ್ ಮಾಡಿ. ಆ I T R ಒನ್ನಿಂದ ಸೆವೆನ್ವರೆಗೆ ಯಾರ್ಯಾರು ಬೇರೆ ಬೇರೆ I T ಆರ್ಗಳನ್ನು ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾನು ಇನ್ನೊಂದು ವಿಡಿಯೋ ಇದೆ, ಅದನ್ನು ಸೆಲೆಕ್ಟ್ ನೋಡಿ. I T R one ಅನ್ನು ಸೆಲೆಕ್ಟ್ ಮಾಡಿದ ನಂತರ proceed with I T R one ಅಂತ ಹೇಳಿದೆ, ಅದನ್ನು ಕ್ಲಿಕ್ ಮಾಡಿ. ನಮಗೆ ಈ ರೀತಿಯಾದಂಥ ಒಂದು ಪೇಜ್ ಕಾಣುತ್ತೆ. ಇದರಲ್ಲಿ ಬ್ಯಾಕ್ ಮತ್ತು let's get started ಅಂತ ಇದೆ. ನಾವು ಏನು ಮಾಡಬೇಕಾಗಿದೆ, ಈಗ let's get started ಅನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ please answer the following question to proceed further ಅಂತ ಇದೆ. ಅಲ್ಲಿರ್ತಕ್ಕಂಥದ್ದನ್ನು ಓದ್ಕೊಳ್ಳಿ ನೀವು, ನಿಮ್ಗೆ ಸಂಬಂಧಪಟ್ಟದ್ದನ್ನು ಆಯ್ಕೆ ಮಾಡಿ. ಸಾಮಾನ್ಯವಾಗಿ I T R one ಆಗಿದೆ, ನಾವು ಅದರನ್ನು ಆಯ್ಕೆ ಮಾಡ್ಕೊಳ್ತೀವಿ. ಅದರಲ್ಲಿ ಕೆಲವೊಂದಿದೆ, taxable income is more than basic exemption limit ಅಂತ ಇದೆ, ಅದು ಅಪ್ಲೈ ಆಗಲ್ಲ. Filing return of income due to filing any one or more below con mention condition as per seven provision to section one thirty nine bar one ಅಂತ ಇದೆ. ಅವೆರಡೂ ಕೂಡ ಅಪ್ಲೈ ಆಗದಿರೋದ್ರಿಂದಾಗಿ ನಾವು ಅದರ್ಸನ್ನು ಸೆಲೆಕ್ಟ್ ಮಾಡ್ತಾ ಇದ್ವಿ. ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಿ. ನಮಗೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ನ ಫ್ರೀ ಫೀಲ್ಡ್ ಏನಿರುತ್ತೆ ಅದು ನಮಗೆ ಇಲ್ಲಿ ಶೋ ಆಗುತ್ತೆ. ಅದನ್ನು ನಾವೇನು ಮಾಡ್ಬೋದು ಅಂದರೆ ಎಡಿಟ್ ಮಾಡ್ಬೋದಾಗಿರುತ್ತೆ. ಅದು ಸುಮ್ಮನೆ ನಾವು ಹಿಂದೆ ಇರ್ತಕ್ಕಂಥ ಹಿಸ್ಟ್ರಿ ಆಧಾರವಾಗಿ ಶೋ ಆಗ್ತಾ ಇರುತ್ತೆ. ಅದಕ್ಕೆ ಓಕೆ ಬಟನನ್ನು ಕ್ಲಿಕ್ ಮಾಡಿ ನೀವು.
ಈಗ ನಾವು ಇಲ್ಲಿ ಐ ಐದು ಬಟನ್ಗಳಿದೆ. ಒಂದು personal information, gross total income, total deductions, taxes paid, total tax liability ಅಂತೇಳಿ ಈ ಐದು ಹಂತಗಳೇನಿದೆ, ಐದು ಹೆಡ್ಡಿಂಗ್ಸನ್ನು ನಾವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಒಂದೊಂದಾಗಿ ನಾವು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಫಸ್ಟ್ ಟೈಮ್ ಮೊದಲನೇದು ಮಾತ್ರ ಓಪನ್ ಆಗಿರುತ್ತೆ. ಇದರಲ್ಲಿ personal information including your Aadhaar number, PAN number, contact details, bank details ಎಲ್ಲದೂ ಕೂಡ ಇಲ್ಲಿರುತ್ತೆ. ಅದರ ಮೊದಲು ನಾವು ವೆರಿಫೈ ಮಾಡಬೇಕಾಗುತ್ತೆ. ಪರ್ಸನಲ್ ಇನ್ಫಾರ್ಮೇಷನ್ ಅಂತಕ್ಕಂಥ ಕಾಣ್ತಕ್ಕಂತಹ ಒಂದು ಲೈನ್ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈಗ ನಮಗೆ ಪರ್ಸನಲ್ ಇನ್ಫಾರ್ಮೇಷನ್ ಓಪನ್ ಆಗುತ್ತೆ. ನಮಗೇನಾದ್ರು ನೀಡೆಡ್ ಇದ್ರೆ ನಾವು ಎಡಿಟ್ ಕೂಡ ಮಾಡ್ಬೋದಾಗಿರುತ್ತೆ. ಹಾಗೆ ಡ್ರಾ ಡ್ರ್ಯಾಗ್ ಡೌನ್ ಮಾಡ್ತಾ ಪೇಜನ್ನು ನೇಚರ್ ಆಫ್ ಎಂಪ್ಲಾಯ್ಮೆಂಟ್ ಇದೆ, ಇಲ್ಲಿ ನೇಚರ್ ಆಫ್ ಎಂಪ್ಲಾಯ್ಮೆಂಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ state government, central government, public sector, other other ಇದೆ. ಸಂಬಂಧಪಟ್ಟದನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ಫೈಲಿಂಗ್ ಸೆಕ್ಷನ್ ಅಂತ ಇದೆ. ಇದರಲ್ಲಿ one thirty nine bar one ಏನಿದೆ, return file on or before due date. ನಾವು ಎಂಡ್ ಡೇಟ್ಗಿಂತಲೂ ಕೂಡ ಮೊದಲೇ ರಿಟರ್ನನ್ನು ಫೈಲ್ ಮಾಡ್ತಾ ಇದ್ದೀವಿ. ಅದನ್ನಾಗಿ ಒನ್ ತರ್ಟಿ ನೈನ್ ಬಾರ್ ಒನ್ನನ್ನು ಆಯ್ಕೆ ಮಾಡ್ಕೊಳ್ಳಿ. ಆನಂತರ ಡೌನ್ ಮಾಡ್ತಾ do you wish to exercise the option under section ನೂರ ಹದಿನೈದು B A C bar six of opting out of new tax regime ಅಂತ ಇದೆ. ಇಲ್ಲಿ ನಾವು ನ್ಯೂ ರೆಜಿಮಲ್ಲಿ ಏನಾದ್ರು ಈ ಫೈಲಿಂಗನ್ನು ಮಾಡ್ತಾ ಇದ್ದೀವಿ ಅಂದರೆ ನೋ ಅನ್ನು ಸೆಲೆಕ್ಟ್ ಮಾಡಿ. ಇಲ್ಲ ನಾವು ಓಲ್ಡ್ ರೆಜಿಮಲ್ಲಿ ಮಾಡ್ತೀವಿ ಅಂದರೆ ಎಸ್ ಅನ್ನು ಸೆಲೆಕ್ಟ್ ಮಾಡಿ. ಎಸ್ ಅನ್ನು ಸೆಲೆಕ್ಟ್ ಮಾಡಿದ ನಂತರ ಪೇಜನ್ನು ಸ್ಕ್ರೋಲ್ ಡೌನ್ ಮಾಡಿ ನಮಗೆ ಬ್ಯಾಂಕ್ ಡೀಟೇಲ್ಸ್ ಕಾಣುತ್ತೆ. ಅದರ ಕೊನೆಯ ನಾಲ್ಕು ಡಿಜಿಟಲ್ ಕಾಣುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಬೇಕು ಅಂದರೆ ಆ್ಯಡ್ ಅನದರ್ ಅಂದರೆ ನಾವು ಇನ್ನೊಂದು ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ಬೋದಾಗಿರುತ್ತೆ. ಆನಂತರ ಡ್ರ್ಯಾಗ್ ಡೌನ್ ಮಾಡ್ತಾ ನಾವು ಕನ್ಫರ್ಮ್ ಅಂತ ಬಟನನ್ನು ಕ್ಲಿಕ್ ಮಾಡಿ. ಕನ್ಫರ್ಮ್ ಬಟನನ್ನು ಕ್ಲಿಕ್ ಮಾಡಿದ ನಂತರ ನಾವೀಗ ಎರಡನೇ ಬಟನ್ ಆಕ್ಟಿವೇಟ್ ಆಗುತ್ತೆ. ಅದರಲ್ಲಿ ಗ್ರಾಸ್ ಟೋಟಲ್ ಇನ್ಕಮ್ ಇರುತ್ತೆ. ಇದು ಆಲ್ರೆಡಿ ಫೆಚ್ ಆಗಿರುತ್ತೆ, ಫ್ರೀ ಫಿಲ್ ಡಾಟಾ ಇದು. ಅದನ್ನು ನಾವು ಎಡಿಟ್ ಮಾಡ್ಕೋ ಕೂಡ ಅವಕಾಶ ಇರುತ್ತೆ. ಸರಿ ಇದ್ದರೆ ಸರಿ, ಇಲ್ಲಾಂದ್ರೆ ನಾವು ಎಡಿಟ್ ಕೂಡ ಮಾಡ್ಬೋದಾಗಿರುತ್ತೆ. ಇದನ್ನು ಮಾಡಲಿಕ್ಕೆ ನಮಗೆ ಫಾರ್ಮ್ ನಂಬರ್ ಸಿಕ್ಸ್ಟೀನ್ ಬೇಕಾಗುತ್ತೆ ಮತ್ತು ಸಿಕ್ಸ್ಟೀನ್ ಎ ಅಂದರೆ ಟ್ವೆಂಟಿ ಸಿಕ್ಸ್ ಎ ಎಸ್ ಮತ್ತು ಎ ಐ ಎಸ್ ನಮಗೆ ಬೇಕಾಗುತ್ತೆ. ಇದರಲ್ಲಿ ಎಲ್ಲ ಸೆಕ್ಷನ್ಗಳನ್ನು ತೋರಿಸ್ತಾ ಹೋಗುತ್ತೆ. ಸ್ಯಾಲರಿ ಎಕ್ಸಮ್ಷನ್ ಇದು ನಾವು ನೇಚರ್ ಆಫ್ ಎಂಪ್ಲಾಯ್ಮೆಂಟನ್ನು ಗೌರ್ಮೆಂಟ್ ಅಂತ ತಗೊಂಡಿರೋದಾಗಿ ಸ್ಯಾಲರಿ ಎಕ್ಸಮ್ಷನ್ ತೋರಿಸ್ತಾ ಹೋಗುತ್ತೆ. ಇದರಲ್ಲಿ ಸಂಬಂಧಪಟ್ಟದ್ದನ್ನು ನಾವು ಎಡಿಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಎಲ್ಲವನ್ನು ಎಡಿಟ್ ಮಾಡಿದ ನಂತರ ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಕಂಟಿನ್ಯೂ ಆಯ್ಕೆಯನ್ನು ಕ್ಲಿಕ್ ಮಾಡಿ.
ಗ್ರಾಸ್ ಟೋಟಲ್ ಇನ್ಕಮ್ ಆದ ನಂತರ ಎಕ್ಸಮ್ಟ್ ಇನ್ಕಮ್ ಇರುತ್ತೆ. ಯಾವ್ದಾದ್ರು ಇನ್ಕಮ್ ನೀವು ಎಕ್ಸಮ್ಟ್ ಮಾಡಂಗಿದ್ರೆ ಅಂದರೆ ಅದನ್ನು ಬಿಡುವಾಗಿದ್ದರೆ ಟ್ಯಾಕ್ಸೇಷನಿಂದ ಅಥವಾ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಅದನ್ನು ನೀವು ಆ್ಯಡ್ ಮಾಡೋದ್ರ ಮೂಲಕ ಇಲ್ಲಿ ಆ್ಯಡ್ ಮಾಡ್ಬೋದು. ನಂತರ ಕೆಳಭಾಗದಲ್ಲಿ ಕನ್ಫರ್ಮ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ನಮಗೀಗ ಟೋಟಲ್ ಡಿಡಕ್ಷನ್ಸನ್ನು ನಾವು ವ್ಯಾಲಿಡೇಟ್ ಮಾಡಬೇಕಾಗಿದೆ. ಆ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ಮೂರನೇದು ಟೋಟಲ್ ಡಿಡಕ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಎನಿ ಡೊನೇಷನ್ ಪೇಯ್ಡ್ ಅಂದರೆ ಏಯ್ಟಿ ಜಿಗೆ ಸಂಬಂಧಪಟ್ಟಂಥದ್ದು, ಏಯ್ಟಿ ಜಿ ಸಿಗೆ ಸಂಬಂಧಪಟ್ಟಂಥದ್ದು, ಏಯ್ಟಿ you person with disability ಇದು, eighty D D person with disability, ಈ ಥರ ಯಾವ್ದಾದ್ರು donation scientific research and rural ಡೆವಲಪ್ಮೆಂಟಿಗೆ ಕೊಟ್ಟಿದ್ರೆ ಅಥವಾ ಏಯ್ಟಿ ಜಿ ಜಿ ಇದ್ದರೆ ಮತ್ತು ಏಯ್ಟಿ ಸಿ ಇದ್ದರೆ ಅವುಗಳನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಅದರಲ್ಲಿ ಡಿಡಕ್ಷನ್ಸ್ ಏನೇನಿರುತ್ತೆ ಅದನ್ನೆಲ್ಲ ಡಿಡಕ್ಷನ್ ಟ್ಯಾಬ್ನಲ್ಲಿ ನೀವು ಎಡಿಟ್ ಮಾಡಿ ಸೇವ್ ಮಾಡಬೇಕಾಗುತ್ತೆ, ಅಂದರೆ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಏಯ್ಟಿ ಸಿ ಏನಿರುತ್ತೆ ಅದನ್ನು ಎಂಟರ್ ಮಾಡಿದ್ದೀವಿ ನಾವು. ನಂತರ ಏಯ್ಟಿ ಡಿ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಅದನ್ನು ಸಪ್ರೇಟಾಗಿ ನಾವು ಎಂಟರ್ ಮಾಡಬೇಕಾಗುತ್ತೆ. ನಂತರ eighty E, eighty T T A ಎಲ್ಲ ಟ್ಯಾಬ್ಗಳನ್ನು ಎಡಿಟ್ ಮಾಡಿದ ನಂತರ ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಿ. ಕಂಟಿನ್ಯೂ ಬಟನ್ ಕ್ಲಿಕ್ ಮಾಡಿದ ನಂತರ ನಾವು ಏಯ್ಟಿ ಡಿ ಅನ್ನು ಏನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಅದಕ್ಕಿಲ್ಲಿ ಅಮೌಂಟ್ ಬಂದಿರಲ್ಲ, ಝೀರೋ ಇರುತ್ತೆ. ಅದನ್ನು ನಾವು ಎಡಿಟ್ ಮಾಡಬೇಕಾಗುತ್ತೆ. ಏಯ್ಟಿ ಡಿ ಸಂಬಂಧಪಟ್ಟಿದ್ದು ಮೆಡಿಕಲ್ ಇನ್ಶೂರೆನ್ಸ್ ಮತ್ತು health checkup, preventive health checkup ಏನಿರುತ್ತೆ ಅದರ ಅಮೌಂಟನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ಇದರಲ್ಲಿ ಮೊದಲನೇದು whether you or any of your family members is a senior citizen ಅಂತ ಇದೆ, ಎಕ್ಸ್ಕ್ಲೂಡಿಂಗ್ ಪೇರೆಂಟ್ಸ್, ಪೇರೆಂಟ್ಸನ್ನು ಬಿಟ್ಟು. ಹಾಗಾಗಿ ನೋ ಅನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಪು ಐದು ಸಾವಿರ ಮಾತ್ರ ಮ್ಯಾಕ್ಸಿಮಮ್ ಇರುತ್ತೆ. ನೀವು ಎಷ್ಟೇ ವೋಚರ್ಸ್ ಬಿಲ್ಗಳಿದ್ರು ಕೂಡ ನೀವು ಕೇವಲ ಐದು ಸಾವಿರವನ್ನು ಮಾತ್ರ ನೀವು ಎಂಟರ್ ಮಾಡಬೇಕಾಗತ್ತೆ. ಅಥವಾ ಎಷ್ಟು ಎಂಟರ್ ಮಾಡಿದ್ರು ಕೂಡ ಅದು ಐದು ಸಾವಿರವನ್ನು ಮಾತ್ರ ತಗೊಳುತ್ತೆ. ನಂತರ whether any one of your parents is a senior citizen ಇದೆ, ಅದರಲ್ಲಿ ಸೀನಿಯರ್ ಸಿಟಿಸನ್ ಇದ್ದರೆ ನೀವು ಎಸ್ ಕೊಡಿ. ಅನಂತರ ಅದರಲ್ಲಿ health insurance, preventive health checkup ಇದಕ್ಕೆ ಸಂಬಂಧಪಟ್ಟಂಥ ಅಮೌಂಟ್ ಇದ್ದರೆ ಅಥವಾ ಮೆಡಿಕಲ್ ಎಕ್ಸ್ಪೆಂಡಿಚರ್ ಇದ್ದರೆ ಅದನ್ನು ನೀವಿಲ್ಲಿ ಎಂಟರ್ ಮಾಡಿ.
ನಂತರ ಸೇವ್ ಅಂತಕ್ಕಂಥ ಬಟನನ್ನು ಕ್ಲಿಕ್ ಮಾಡಿ. ಈಗ ನಾವು ಏಯ್ಟಿ ಸಿ ಆಗಿದೆ, ಏಯ್ಟಿ ಡಿ ಆಗಿದೆ, ಇನ್ನು ಏಯ್ಟಿ ಟಿ ಟಿ ಎನ್ನ ಎಂಟರ್ ಮಾಡಬೇಕಾಗತ್ತೆ. ಆ ಆ ಬಾಕ್ಸಲ್ಲಿ ನಾವು ಆ್ಯಡನ್ನು ಕ್ಲಿಕ್ ಮಾಡಬೇಕಾಗತ್ತೆ. Interest on savings bank account ಎಷ್ಟಿತ್ತು ಅದನ್ನು ಎಂಟರ್ ಮಾಡಬೇಕಿಲ್ಲಿ, ಎಷ್ಟು ಇಂಟ್ರೆಸ್ಟ್ ಬಂದಿದೆ ಅದನ್ನು. ನಂತರ ಆ್ಯಡ್ ಬಟನನ್ನು ಕ್ಲಿಕ್ ಮಾಡಿ. ಅಷ್ಟು ಆದ ನಂತರ ಟೋಟಲ್ ಡಿಡಕ್ಷನ್ಸಲ್ಲಿ ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಡಿಡಕ್ಷನ್ಸ್ ನೀವು ಎಂಟರ್ ಮಾಡಿದ ನಂತರ ನೀವು ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಕನ್ಫರ್ಮ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಮಗೆ ಪ್ರತಿ ಟ್ಯಾಬ್ನಲ್ಲಿ ಕೂಡ ನೀವು ನೋಡ್ಬೋದು ಕನ್ಫರ್ಮ್ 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 ಅಂತ ಇದೆ. ಈಗ ಅದಾದ ನಂತರ ನಾವು ನಾಲ್ಕನೇ ಆಯ್ಕೆ ಟ್ಯಾಕ್ಸಸ್ ಪೇಯ್ಡ್ ಇದೆ, ಇದನ್ನು ಎಡಿಟ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ನಾವು ಟ್ಯಾಕ್ಸನ್ನು ಏನಾದರೂ ಮೊದಲೇ ಪಾವತಿಸಿದ್ರೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಏನೇನು ಟ್ಯಾಕ್ಸನ್ನು ನಾವು ಟಿ ಡಿ ಎಸ್ ಮೂಲಕ ಟ್ಯಾಕ್ಸ್ ಕಟ್ಟಿರ್ಬೋದು, T D S on salary ಕಟ್ಟಿರ್ಬೋದು, tax deducted at source ಅಂದರೆ sixteen C furnished by the payer, ಅನಂತರ T C S tax collected at source issued by the collector, ಅಥವಾ advance tax or self assessment tax ಇದ್ದರೆ ಅದನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇದನ್ನು ನೀವು ಎಂಟರ್ ಮಾಡೋದಕ್ಕೆ ನಿಮಗೆ ಟ್ವೆಂಟಿ ಸಿಕ್ಸ್ ಎ ಎಸ್ ಅಂದರೆ sixteen A form number sixteen A ಬೇಕಾಗುತ್ತೆ. ಅದನ್ನು ನೀವು ಟ್ರೇಸಸ್ಸಿಂದ ಡೌನ್ಲೋಡ್ ಮಾಡಿ ಮೊದಲೇ ಇಟ್ಕೊಂಡಿರ್ಬೇಕಾಗತ್ತೆ. ಅದನ್ನು ಪೂರ್ತಿ ಎಂಟರ್ ಮಾಡಿದ ನಂತರ ನೀವು ಮತ್ತೆ ಕನ್ಫರ್ಮ್ ಅಂತಕ್ಕಂಥ ಆಯ್ಕೆ ಏನು ಕಾಣುತ್ತೆ, ಈ ಕನ್ಫರ್ಮ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಮಗೆ ನಾಲ್ಕು ಟ್ಯಾಬ್ಗಳು ವ್ಯಾಲಿಡೇಟ್ ಆಗಿದೆ. ನಂತರ ಟ್ಯಾಕ್ಸ್ ಲಯಬಿಲಿಟೀಸ್ ಅಂದರೆ ಈಗ ನಾವು ಟ್ಯಾಕ್ಸನ್ನು ಎಷ್ಟು ಕಟ್ಟಬೇಕಾಗುತ್ತೆ ಉಳಿದಿದ್ದು ಅಥವಾ ಎಷ್ಟು ನಮಗೆ ರಿಫಂಡ್ ಆಗುತ್ತೆ ಅಂತಕ್ಕಂಥದ್ದು ಟ್ಯಾಬ್ ಇತ್ತು. ಟ್ಯಾಕ್ಸ್ ಲಯಬಿಲಿಟಿ ಮೇಲೆ ಕ್ಲಿಕ್ ಮಾಡೋಣ. ಡೌನ್ ಮಾಡ್ತಾ ಹೋದರೆ ಪೇಜನ್ನು ನಮಗೆ ಕಂಪ್ಯೂಟೇಷನ್ ಆಫ್ ಇನ್ಕಮ್ ಕಾಣುತ್ತೆ, ನಮ್ಮ ಇನ್ಕಮ್ ಎಷ್ಟಿದೆ ಅಂತಕ್ಕಂಥದ್ದು. ನಂತರ ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸಸ್ ಕಾಣುತ್ತೆ, ನಾವು ಇದಕ್ಕೆ ಎಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ ಅಂತ. ರಿಬೇಟ್ ಕಾಣುತ್ತೆ, ರಿಬೇಟ್ ಇದ್ದರೆ ಅಪ್ಲಿಕೇಬಲ್ ಇದ್ದರೆ. ಆನಂತರ ನಾವು ರಿಲೀಫ್ ಏನಾದ್ರು ಕೇಳಿದರೆ ಅದನ್ನು ತೋರಿಸುತ್ತೆ, ಪೇಯಬಲ್ ಎಷ್ಟಿದೆ ಅದನ್ನು ತೋರಿಸುತ್ತೆ, ಅಥವಾ ರೀಫಂಡ್ ಎಷ್ಟಿದೆ ಅಂತಕ್ಕಂಥದ್ದನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಈಗ ನಮಗೆ total interest and fees zero ಇದೆ.
ಅನಂತರ ನಾವು ಇದೆಲ್ಲದೂ ಕೂಡ ಆದ ನಂತರ ಕನ್ಫರ್ಮ್ ಅಂತಕ್ಕಂಥ ಆಯ್ಕೆಯನ್ನು ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಾವು ಐದು ಆಯ್ಕೆಗಳನ್ನು ನಾವು ಕನ್ಫರ್ಮ್ ಕನ್ಫರ್ಮ್ ಅಂತ ಕಾಣ್ತಾ ಇದೆ, ಎಲ್ಲದೂ ಕೂಡ ಕನ್ಫರ್ಮ್ ಆಗಿದೆ. ಆದ ನಂತರ ನಾವು ಪ್ರೊಸೀಡ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಪ್ರೊಸೀಡ್ನಲ್ಲಿ ನಾವು ಎಲ್ಲದನ್ನು ಕೂಡ ನಾವು ಏನು ಇಲ್ಲಿವರೆಗೆ ಏನು ಎಡಿಟ್ ಮಾಡಿರ್ತೀವಿ ಅಷ್ಟು ಪೂರ್ತಿ ನಮಗೆ ಕಾಣ್ತಾ ಹೋಗುತ್ತೆ. ನಂತರ ಪ್ರಿವ್ಯೂ ರಿಟರ್ನ್ ಅನ್ನೋ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಒಂದು ಸ್ಟೇಟ್ಮೆಂಟನ್ನು ಇರುತ್ತೆ. ಆ ಸ್ಟೇಟ್ಮೆಂಟನ್ನು ನಾವು ಟಿಕ್ ಮಾರ್ಕ್ಸನ್ನು ಟಿಕ್ ಮಾಡೋದು ಚೆಕ್ ಮಾಡಬೇಕು. ಟಿಕ್ ಮಾರ್ಕ್ ಬರುತ್ತೆ. ಆನಂತರ ನಾವಿಲ್ಲಿ ಇರ್ತಕ್ಕಂಥ ಯಾವುದಾದ್ರು ಮಾಹಿತಿಗಳನ್ನ ಆ್ಯಡ್ ಮಾಡೋಕ್ಕೆ ಅವಕಾಶ ಇದ್ದರೆ ನಮಗೆ ಸಂಬಂಧಪಟ್ಟಿದ್ರೆ ಆ್ಯಡ್ ಮಾಡಬೇಕು, ಇಲ್ಲಾಂದರೆ ಪ್ರೊಸೀಡ್ ಟು ಪ್ರಿವ್ಯೂ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಈಗ ನಾವು ಏನೇನು income taxreturn ಫೈಲ್ ಮಾಡ್ತೀವಿ ಅದರ ಫಾರ್ಮ್ ಓಪನ್ ಆಗುತ್ತೆ. ಇದರಲ್ಲಿ ಎಲ್ಲದೂ ಕೂಡ ನಮಗೆ ಶೋ ಆಗುತ್ತೆ. ನಾವೇನೇನು ಮಾಡಿದ್ದೀವಿ ಎಲ್ಲದೂ ಕೂಡ ಇದರಲ್ಲಿ ಶೋ ಆಗುತ್ತೆ. ಎಲ್ಲದನ್ನು ಒಂದು ವೀಕ್ಷಣೆ ಮಾಡಿದ ನಂತರ ನೀವು ಪ್ರೊಸೀಡ್ ಟು ವ್ಯಾಲಿಡೇಷನ್ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಟು ವ್ಯಾಲಿಡೇಷನ್ ಕ್ಲಿಕ್ ಮಾಡಿದ ನಂತರ ನಿಮಗೆ I T R one validation successful ಅಂತ ಇದೆ ಬರುತ್ತೆ. ನಂತರ ಪ್ರೊಸೀಡ್ ಟು ವೆರಿಫಿಕೇಷನ್ ಮಾಡಬೇಕಾಗತ್ತೆ. ವ್ಯಾಲಿಡೇಷನ್ ಆಯಿತು, ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಪ್ರೊಸೀಡ್ ಟು ವೆರಿಫಿಕೇಷನನ್ನು ಕ್ಲಿಕ್ ಮಾಡಿದ ನಂತರ ವೆರಿಫಿಕೇಷನ್ ಮಾಡೋದಕ್ಕೆ ನಮಗೆ ಏನಾಗುತ್ತೆ ಅಂದರೆ ನಾಲ್ಕು ಆಯ್ಕೆಗಳು ಬರುತ್ತೆ. ಮೂರು ಆಯ್ಕೆಗಳು e verify, e verify later, verify via I T R five ಅಂತ ಇದೆ. ರೆಕಮೆಂಡೆಡ್ ಯಾವುದಪ್ಪ ಅಂದರೆ ಇ ವೆರಿಫೈ ನಾವು ಅಂತ ಇದೆ. ಅಂದರೆ ಈ ಕ್ಷಣನೇ ವೆರಿಫೈ ಮಾಡ್ತಕ್ಕಂಥದ್ದು ಆನ್ಲೈನಲ್ಲಿ. ಇದಕ್ಕೆ ನಮಗೆ ಆಧಾರ್ ಏನು ಲಿಂಕ್ ಆಗಿರ್ತಕ್ಕಂಥ ಫೋನ್ಗೆ ಒಂದು ಒ ಟಿ ಪಿ ಬರುತ್ತೆ. ಅದನ್ನು ನಾವು ಎಂಟರ್ ಮಾಡೋದ್ರ ಮೂಲಕ ವೆರಿಫೈಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಕಂಟಿನ್ಯೂ ಬಟನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಕಂಟಿನ್ಯೂ ಬಟನ್ ಕ್ಲಿಕ್ ಮಾಡಿದ ನಂತರ ನಮಗೆ ಇ ವೆರಿಫೈ ಮಾಡಲಿಕ್ಕೆ ಒ ಟಿ ಪಿಯನ್ನು ಪಡೀತಕ್ಕಂಥ ವಿಧಾನವನ್ನು ಕೇಳುತ್ತೆ. ಅದರಲ್ಲಿ how do you want to e verify ಅಂತ ಡಿ ಎಸ್ ಸಿಯನ್ನು ಹಾಕ್ಬೋದು, ಅಥವಾ ಆಧಾರ್ ಒ ಟಿ ಪಿ ಹಾಕ್ಬೋದು, ಅಥವಾ electronic verification code E V C number ಅಂದರೆ ನೆಟ್ ನೆಟ್ ಬ್ಯಾಂಕಿಂಗ್ ಅಥವಾ ಡಿಮ್ಯಾಟ್ ಅಕೌಂಟಿಂದ ಕೂಡ ಮಾಡ್ಬೋದು. ಈಸಿ ವೇ ಅಂದರೆ I would like to verify using O T P on my mobile number registered with Aadhaar ಅಂತ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರ ಕಂಟಿನ್ಯೂ ಅಂತಕ್ಕಂಥ ಬಟನನ್ನು ಕ್ಲಿಕ್ ಮಾಡಿ. ಮತ್ತೆ ಪಾಪಪ್ ಮೆಸೇಜ್ ಶೋ ಆಗುತ್ತೆ, I agree to validate my Aadhaar details ಅಂತ, generate Aadhaar O T P ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ಆಧಾರ್ ರಿಜಿಸ್ಟರ್ ಆದಂತಹ ಮೊಬೈಲ್ಗೆ ಒಂದು ಆರು ಅಂಕಿಗಳ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕು.
ಒ ಟಿ ಪಿಯನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ನಮಗೆ ವೆರಿಫೈ ಆಯಿತು. ಈಗ ಕನ್ಫರ್ಮ್ ಸಬ್ಮಿಷನ್ ಆಫ್ ರಿಟರ್ನ್ ಅಂತ ಇದೆ. ಇಲ್ಲಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಮಗೆ "You have successfully filed and verified your return" ಅಂತೇಳಿ ರಿಜಿಸ್ಟರ್ the phone ಮತ್ತು ಇಮೇಲ್ I ಡಿಗೆ ಮೆಸೇಜ್ ಬರುತ್ತೆ. ನಾವು ಅದರ ಫಾರ್ಮ್ ಮತ್ತು ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಲಿಕ್ಕೆ ಡ್ಯಾಶ್ ಬೋರ್ಡ್ನಲ್ಲಿ ಇ ಫೈಲ್ ಅಂತಕ್ಕಂಥ ಆಯ್ಕೆ ಕಾಣುತ್ತೆ ಎರಡನೇದಕ್ಕೆ ಹೋಗಿ ಅದರ ಮೊದಲನೇ ಆಯ್ಕೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತ ಇದೆ. ಅದರ ಮುಂಭಾಗಕ್ಕೆ ಬಂದರೆ ಫೈಲ್ income taxreturn ಇದೆ. ಎರಡನೇ ಆಯ್ಕೆ ವ್ಯೂ ಫೈಲ್ ರಿಟರ್ನ್ಸ್ ಅಂತ ಇದೆ. ಆ ಎರಡನೇ ವ್ಯೂ ಫೈಲ್ ರಿಟರ್ನ್ಸ್ ಆಯ್ಕೆಯನ್ನು ಆಯ್ಕೆ ಮಾಡ್ಕೋಬೇಕು. ಇದರಲ್ಲಿ ನಮಗೆ ಹಿಂದಿನ ವರ್ಷಗಳು ನಾವು ಸಲ್ಲಿಸಿದಂಥ ಎಲ್ಲ ರಿಟರ್ನ್ಸ್ ಓಪನ್ ಆಗುತ್ತೆ. ಸದ್ಯಕ್ಕೆ ಈ ವರ್ಷದ್ದನ್ನು ನಾವೇನು ಮಾಡಬೇಕು ಅಂದರೆ ಈ ಡೌನ್ಲೋಡ್ ಫಾರ್ಮ್ ಮತ್ತು ಡೌನ್ಲೋಡ್ ರಿಸಿಪ್ಟ್ ಇದೆಯಲ್ಲ, ಇದರ ಮೂಲಕ ನಾವು ಫಾರ್ಮನ್ನು ಮತ್ತು ರಿಸಿಪ್ಟನ್ನು ಏನು ರಿಟರ್ನ್ಸನ್ನು ಸಲ್ಲಿಸಿರ್ತೀವಿ ಅದನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಧನ್ಯವಾದಗಳು.